ಬಸವರಾಜ ಹೊರಟ್ಟಿ ಮಾನ್ಯ ವಿಧಾನಪರಿಷತ್ ಸಭಾಪತಿಗಳು. ಇವರು ಶಿಕ್ಷಣ ಕ್ಷೇತ್ರದಿಂದ ಚುನಾಯಿತರಾಗಿ ಸಭಾಪತಿಗಳು ಆದರು. ಬಿಜೆಪಿ ಬೆಂಬಲಿತ, ಅಂದ್ರೆ ಬಿಜೆಪಿಗೆ ಇವರು ಪಕ್ಷಾಂತರ ಮಾಡಿದರು. ಕಟ್ಟಾ JDSಗೆ ಆಗಿರೋ ಬಸವರಾಜ ಹೊರಟ್ಟಿಯವರು ಯಾಕೆ ತಮ್ಮ ಮನಸ್ಸನ್ನ ಪರಿವರ್ತನೆ ಮಾಡಿಕೊಂಡ್ರು? ಮೃದು ಸ್ವಭಾವದ ಹಾಗೂ ಗಟ್ಟಿತನಕ್ಕೆ ಹೆಸರಾದಂಥ ಬಸವರಾಜ ಹೊರಟ್ಟಿಯವರು ಕೇವಲ ಒಂದು ಅಧಿಕಾರದ ಆಸೆಗೆ, ಸಭಾಪತಿ ಅಧ್ಯಕ್ಷ ಸ್ಥಾನಕ್ಕಾಗಿ JDS ತೊರೆದು ಬಿಜೆಪಿಗೆ ಸೇರ್ಕೊಂಡ್ರು. ಒಂದ್ ರೀತಿಯಿಂದ ಹೇಳಬೇಕಾದ್ರೆ ಬಿಜೆಪಿಯ ಸಿದ್ಧಾಂತ ಹಾಗೂ ಹೊರಟ್ಟಿಯವರಿಗೆ ಆಗಲ್ಲ, ಎಣ್ಣೆ ಸೀಗೆಕಾಯಿ ಇದ್ದಂಗೆ. ಆದ್ರೂ ಸಹ ಅವರು JDS ಬಿಟ್ಟು ಬಿಜೆಪಿಗೆ ಬಂದರು. ಬಹುಶಃ ಇಲ್ಲಿ ಮೇಲ್ನೋಟಕ್ಕೆ ಕಾಣಬಹುದು ಏನು ಅಂತಂದ್ರೆ ಅಧಿಕಾರದ ಆಸೆಗೆ ಮಾತ್ರ ಬಂದರು ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಯಾಕೆ ಈ ವಿಷಯನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಸವರಾಜ ಹೊರಟ್ಟಿಯವರು ಶಿಕ್ಷಕರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣು ಕೊಡೋದು ಶಿಕ್ಷಕರ ಕೆಲಸ ಅಲ್ಲ. ಎಸ್, ಈ ಒಂದು ದನಿನ ಅವ್ರು ಎತ್ತಬೇಕು. ಈ ದನಿ ಎತ್ತೋ ಮುಖಾಂತರ ಶಿಕ್ಷಣ ಸಚಿವರಿಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಶಿಕ್ಷಕರ ಕೆಲಸ ಕಾರ್ಯಗಳು ಏನು, ಅವರ ಭಾರ ಇಳಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಮಾನದಲ್ಲಿ ಯಾವ ಥರ ಶಿಕ್ಷಕರ ಹೊರೆಯನ್ನ ಇಳಿಸಬಹುದು? ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇವತ್ತಿನ ಒಂದು ಶಿಕ್ಷಕರ ಒಂದು ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತಂದ್ರೆ, ಈ ಮಾಸ್ಟರ್ ಪ್ಲಾನ್ ಅಂತ ನೀವು ಕೇಳಿರ್ಬೋದು. ಯಾವುದಾದ್ರೂ ಡೆಮಾಲಿಷ್ ಮಾಡಬೇಕಾದ್ರೆ, ರೋಡ್ ಅಗಲೀಕರಣ ಮಾಡಬೇಕಾದ್ರೆ ಮಾಸ್ಟರ್ ಪ್ಲಾನ್ ಬಂದಿದೆ ಅನ್ನೋದನ್ನ ನೀವು ಕೇಳಿರ್ಬೋದು. ಆ ಮಾಸ್ಟರ್ ಪ್ಲಾನ್ ಅನ್ನೋದಕ್ಕೆ ಮೂಲ ಕಾರಣನೇ ಈ ಮಾಸ್ಟರ್ಸ್, ಟೀಚರ್ಸ್, ಶಿಕ್ಷಕರು. ಅಂದ್ರೆ ಶಿಕ್ಷಕರು ವಿಶೇಷವಾಗಿರ್ತಾರೆ. ಇವರು ಸಲಹೆನೂ ಕೊಡಬಹುದು, ಮಾಸ್ಟರ್ ಪ್ಲಾನನ್ನು ಮಾಡಬಹುದು, ಕಾರ್ಯರೂಪಕ್ಕೆ ತರೋದಕ್ಕೆ ಇವ್ರಿಗೆ ಬಳಸ್ಕೋಬಹುದು ಅನ್ನೋ ಸರ್ಕಾರದ ಕೆಲವೊಂದಿಷ್ಟು ದೂರಾಲೋಚನೆ. ಅದೇ ರೀತಿ ರಜೆಯಲ್ಲಿ ಏನು 2 ತಿಂಗಳ ವೇಕೆನ್ಸಿ ಇರ್ತಲ್ಲ, ಆ ರಜೆಯಲ್ಲಿ ಶಿಕ್ಷಕರನ್ನ ಯಾವ ರೀತಿ ಬಳಸ್ಕೋಬಹುದು ಅನ್ನೋದನ್ನ ಸರ್ಕಾರದ ವಿವೇಚನೆಗೆ ಬಿಟ್ಟಿರೋದು. ಆದ್ರೂ ಸಹ ಅಲ್ಲಿ ಮತ್ತೆ ಶಿಕ್ಷಕರ ಯೋಚನೆನೇ ಕೆಲಸ ಮಾಡೋದು. ಇಂತಹ ಶಿಕ್ಷಕರನ್ನ ಮಕ್ಕಳಿಗೆ ಬಾಳೆಹಣ್ಣು ಕೊಡೋದು, ಹಾಲು ವಿತರಣೆ ಮಾಡೋದು, ಮೊಟ್ಟೆ ಬೇಯಿಸಿಕೊಡೋದು, ಅಡಿಗೆದಾರರ ಮೇಲ್ವಿಚಾರಣೆ ಮಾಡೋದು ಎಷ್ಟು ಸರಿ? ಹಾಗಾದ್ರೆ ಈ ಎಲ್ಲ ಕೆಲಸಕ್ಕೆ ಶಿಕ್ಷಕರೇ ಬೇಕಾ ನಿಮಗೆ? ಶಿಕ್ಷಕರೇ ಬೇಕು ಅಂತ ಅನ್ಸಿದ್ರೆ ಇನ್ನೂ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳಿ, ಸಾಕಷ್ಟು ಶಿಕ್ಷಕರನ್ನ. ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇರೋ ಈ ಮಾತು, ಸಾಕಷ್ಟು ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿ, ವೇತನ ಹೆಚ್ಚು ಮಾಡಿ ಅವರಿಗೆ. ಅಂದ್ರೆ ಸರಿಯಾಗಿ ಕೆಲಸ ತಗೊಳ್ಳುವಂತ ಕ್ರಮ ಯಾಕೆ ರಾಜ್ಯ ಸರ್ಕಾರ ಜಾರಿ ಮಾಡಬಾರ್ದು? ಇರೋ ಶಿಕ್ಷಕರಲ್ಲಿ ಒಬ್ರು ಮೊಟ್ಟೆ ತಂದೆ, ಒಬ್ರು ಕಾಯಿಪಲ್ಯ ತಂದೆ, ಒಬ್ರು ಕಾಯಿಪಲ್ಯಕ್ಕೆ ಮೇಲ್ವಿಚಾರಣೆ ಮಾಡಿದೆ, ಒಬ್ರು ಬಿಸಿ ಊಟಕ್ಕೆ ಮೇಲ್ವಿಚಾರಣೆ ಮಾಡಿದೆ. ಎಲ್ಲ ಕಡೆ ಇದೇ ಥರ ಪರಿಸ್ಥಿತಿ ಅಂತ ಹೇಳ್ತಾ ಇಲ್ಲ, ಆದರೆ ಸಾಕಷ್ಟು ಕಡೆ ಇದೇ ಥರ ಪರಿಸ್ಥಿತಿ ಇರೋದು. ಅವರು ಶಾಲೆ ಕಲ್ಸಕ್ ಬರಬೇಕು ಅಥವಾ ತಿಂದ್ಯಾ ಉಂಡ್ಯಾ ಮಲ್ಕೊಂಡ್ಯಾ ಒಂದ ಮಾಡಿದೆ ಅಂತ ಕೇಳಕ್ಕೆ ಶಿಕ್ಷಕರು ಬರಬೇಕು. ಒಂದು ಕಾಲ ಇತ್ರಿ, ಶಿಕ್ಷಕರು ಬಡದು ಬುದ್ಧಿ ಕಲಿಸ್ತಿದ್ರು. ಆ ಗುರುಕುಲ ಬಿಡ್ರಿ, ತೀರಾ ಇತ್ತೀಚಿನ ಒಂದು 30 ವರ್ಷದ ಹಿಂದೆ ಹೋದ್ರೆ ಶಿಕ್ಷಕರು ಬಡದು ಬುದ್ಧಿ ಕಲಿಸ್ತಿದ್ರು. ಅದೇ ಥರ ಪಾಲಕರು ಸಹ ಶಿಕ್ಷಕರಿಗೆ ಪೂರ್ಣ ಬಹುಮತ ಕೊಡ್ತಿದ್ರು. ಇದು ನಮ್ಮ ಮಗು ಅಲ್ಲ, ನಿಮ್ಮ ಮಗು, ನೀವು ಹೆಂಗಾದ್ರೂ ಮಾಡ್ರಿ ಅಂತಿದ್ರು. ಅಕಸ್ಮಾತ್ ಆಗಿ ಶಿಕ್ಷಕರು ಮಕ್ಕಳಿಗೆ ಏನಾದರೂ ಹೊಡೆದಿರೋ ಉದಾಹರಣೆ ಇದ್ದಾಗ ಆ ಮಗು ಏನಾದರೂ ಮನೇಲಿ ಬಂದು ಕಂಪ್ಲೇಂಟ್ ಅಂತ ಕೊಟ್ರೆ, ಪಾಲಕರಿಗೆ ದೂರು ಅಂತ ಕೊಟ್ರೆ, ಪಾಲಕರು ಕಿವಿಗೆ ಹಾಕೊಳ್ತಾ ಇರಲಿಲ್ಲ. ಮಗುವಿಗೆ ಹೇಳ್ತಾ ಇದ್ರು, ನೀನೇನು ತಪ್ಪು ಮಾಡಿದೆ, ಇಲ್ಲದೆ ಹೋದ್ರೆ ಶಿಕ್ಷಕರು ನಿನಗೆ ಯಾಕೆ ಹೊಡಿತಾ ಇದ್ರು ಅಂತ ಪ್ರಶ್ನೆ ಹಾಕ್ತಿದ್ರು ಪಾಲಕರು. ಇವತ್ತೆಲ್ಲಿದೆ ಕಾನೂನು ಮಾತಾಡ್ತಾ ಇದೆ. ಒಂದು ಮಾತಿದೆ ಅಲ್ಲ, ಯಾವ ವ್ಯಕ್ತಿ ಶಿಕ್ಷಕ ಕಡೆಯಿಂದ ಲಾಠಿ ಏಟು ತಿನ್ನೋದಿಲ್ವೋ ಆ ವ್ಯಕ್ತಿ ಪೊಲೀಸ್ ಸ್ಟೇಷನ್ನಲ್ಲಿ ಲಾಠಿ ಏಟು ತಿಂತಾನೆ ಅನ್ನೋದನ್ನ ಬಹುಶಃ ಇದು ಅಕ್ಷರಶಃ ಸತ್ಯ ಅನ್ನಿಸ್ತಾ ಇದೆ. ಇದು ಅನ್ಅಫಿಷಿಯಲ್ ವರ್ಲ್ಡ್ ಇರ್ಬೋದು, ಆದರೆ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಹೋಗ್ತಾ ಇದೆ? ಈ ಒಂದು ಕಳಕಳಿಯ ನಿಟ್ಟಿನಲ್ಲಿ ಏನು ಬಸವರಾಜ ಹೊರಟ್ಟಿ ಅವರು ಮಾತಾಡಿದ್ರಲ್ಲ, ಇದರ ಮುಂದಿನ ಕ್ರಮಗಳು ಏನು? ಯಾವ ಒಬ್ಬ ಶಿಕ್ಷಕ ಏನು ಮಾಡಬೇಕು ಅದೇ ಮಾಡಿದ್ರೆ ಚಂದ. ಈ ಶಿಕ್ಷಕ ಅಂದ್ರೆ ಏನು? ಈ ಶಿಕ್ಷಕ ಅನ್ನೋ ಪದನೇ ಹೇಳ್ತಾ ಇದೆ, ಶಿಕ್ಷಕ, ಶಿಕ್ಷಣೆ ಕೊಡುವಂತವನು, ಶಿಕ್ಷೆ ಮತ್ತು ಶಿಕ್ಷಣೆ ಕೊಡುವಂತವನೇ ಶಿಕ್ಷಕ. ಹಾಗಾದ್ರೆ ಶಿಕ್ಷೆ ಕೊಡಬೇಕಾಗಿರುವಂತ ಪರಿಸ್ಥಿತಿಯಲ್ಲಿ ಶಿಕ್ಷಕ ಇಲ್ಲದೇ ಇದ್ದಾಗ ಆತ ಶಿಕ್ಷಕ ಅಂತ ಅನಿಸ್ಕೊಳ್ಳಂಗಿಲ್ಲ, ಪರಿಸ್ಥಿತಿಯ ಕೈಗೊಂಬೆ ಆಗ್ಬಿಡ್ತಾನೆ. ಆದ್ರೆ ಇವತ್ತಿನ ಶಿಕ್ಷಕನ ಮಟ್ಟ ಎಲ್ಲಿಗೆ ಬಂದಿದೆ ಅಂದ್ರೆ, ನೌಕರಿ ಮಾಡಬೇಕು ಮಾಡಬೇಕು ಅಷ್ಟೇ. ಹೆಜ್ಜೆ ಹೆಜ್ಜೆಗೂ ಕಾನೂನಿನ ತೊಡಕುಗಳು ಶಿಕ್ಷಕನಿಗೆ ಇವತ್ತು ಕಾಡ್ತಾ ಇದೆ. ಇದು ಬರೀ ಶಿಕ್ಷಕ ಅಂತ ಅಲ್ಲ, ಬಸವರಾಜ ಹೊರಟ್ಟಿಯವರು ಯಾವ ವಿಚಾರ ಬಗ್ಗೆ ಮಾತನಾಡ್ತಾ ಇದ್ದಾರೋ ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಎಲ್ರದ್ದು ಹಾಗೆ ಇದೆ. ಸರ್ಕಾರ ವೇತನನೂ ಸರಿಯಾಗಿ ಕೊಡಬೇಕು, ಕೆಲಸನೂ ಸರಿಯಾಗಿ ತಗೊಳ್ಬೇಕು ಅವ್ರ ಹತ್ರ. ಅದರ ಒಂದು ಮೂಲ ಉದ್ದೇಶ ಬಸವರಾಜ ಹೊರಟ್ಟಿಯವರು ಹೇಳೋದಕ್ಕೆ ಹೊರಟಿರೋದು. ಇನ್ನ ಶಿಕ್ಷಕರ ಪಠ್ಯೇತರ ಹೊರೆಯನ್ನ ಇಳಿಸಿ ಅಂತ ಹೇಳ್ತಾ ಇದ್ದಾರೆ ಹೊರಟ್ಟಿಯವರು. ಶಿಕ್ಷಕರ ಪಠ್ಯೇತರ ಹೊರೆಯನ್ನು ಇಳಿಸೋ ಅವಶ್ಯಕತೆ ಇಲ್ಲ ಅವರಿಗೆ. ಅದು ಪಠ್ಯೇತರ ಹೊರೆ ಅಂತ ಅನಿಸೂ ಇಲ್ಲ. ಆ ಕೆಲಸ ಆ ನಿಟ್ಟೊಳಗೆ ಅವ್ರು ಮಾಡ್ತಿದ್ದಾರೆ. ಪಠ್ಯೇತರ ಹೊರೆ ಇಳಿಸೋ ಅವಶ್ಯಕತೆ ಏನಿಲ್ಲ. ಆದರೆ ಈ ಬಿಸಿ ಊಟ, ಮೊಟ್ಟೆ, ಹಾಲು, ಬಾಳೆಹಣ್ಣು ಯಾರಿಗೆ ಕೊಟ್ರಿ, ಯಾವ ಮಗುವಿಗೆ ಕೊಟ್ರಿ, ಚಿಕ್ಕದು ಕೊಟ್ರ ದೊಡ್ಡದು ಕೊಟ್ರ ನನಗೆ ಚಿಕ್ಕದು ಬಂತು, ನನಗೆ ದೊಡ್ಡದು ಬಂತು, ಮೊಟ್ಟೆ ಚಿಕ್ಕದಿದೆ, ಮೊಟ್ಟೆ ದೊಡ್ಡದಿದೆ, ML ಕಡಿಮೆ ಇದೆ. ಈ ಕೆಲಸ ಶಿಕ್ಷಕರದು ಅಲ್ಲ. ಶಿಕ್ಷಕರ ಪಠ್ಯ ಹೊರೆಯನ್ನ ಕಡಿಮೆ ಮಾಡೋದರಲ್ಲಿ ಅರ್ಥ ಇಲ್ಲ. ಆದರೆ ಶಿಕ್ಷಕರಿಗೆ ಕೊಡ್ತಾ ಇರೋ ಬೇರೆ ಬೇರೆ ಹೊರೆಗಳು ಇದ್ದಾವಲ್ಲ, ಅದನ್ನ ಹೊರೆ ಕಡಿಮೆ ಮಾಡಿದಾಗ, ಶಿಕ್ಷಕ ತನ್ನ ಮನಸ್ಸನ್ನ ಕೇಂದ್ರೀಕರಿಸಿದಾಗ ಮಕ್ಕಳನ್ನ ಏನು ಹೇಳ್ಬಹುದು, ಏನು ಪಾಠ ಮಾಡಬಹುದು, ಯಾವ ರೀತಿ ತಿದ್ದಬಹುದು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಬಹುಶಃ ಶಿಕ್ಷಣನೂ ಸಹ ಇವತ್ತು ವಾಣಿಜ್ಯಮಯ ಆಗಿರೋದಂತೂ ಜಗಜ್ಜಾಹೀರು. ಆದರೆ ಇವತ್ತಿನ ಮಟ್ಟದಲ್ಲಿ ಶಿಕ್ಷಣ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೆ ಅಥವಾ ಮಕ್ಕಳಿಗೆ ಯಾಕೆ ಶಿಕ್ಷಣ ಬೇಕು ಅನ್ನೋದನ್ನ ಬಿಟ್ಟು ವಾಣಿಜ್ಯಮಯವಾಗಿ ವಿಚಾರ ಮಾಡೋದ್ರಿಂದ ಹಾಗೂ ಕಾನೂನು ತೊಡಕುಗಳು ಶಿಕ್ಷಕರಿಗೆ ಆಗಿಂದಾಗ್ಗೆ ಕಾಡೋದ್ರಿಂದ ಶಿಕ್ಷಕರು ಸಹ ಮಕ್ಕಳನ್ನ ಹೆಚ್ಚಿನ ಬುದ್ಧಿವಂತರಾಗಿ ಮಾಡೋದಕ್ಕೆ ಇಲ್ಲಿ ಆಗ್ತಾ ಇಲ್ಲ. ಒಂದು ಅಂದಾಜಿನ ಮೇಲೆ ಹೇಳಬೇಕಾದ್ರೆ ಶಿಕ್ಷಕರಿಗೆ ಯಾವುದೂ ಹೊರೆ ಅಲ್ಲ. ಶಿಕ್ಷಣದ ವಿಚಾರ ಬಂದಾಗ ಯಾವುದೂ ಹೊರೆ ಅಲ್ಲ. 365 ದಿನದಲ್ಲಿ ಶಿಕ್ಷಕರು ತಾವು ಮಾಡೋ ಕೆಲಸ ಅಂದ್ರೆ ಡ್ಯೂಟಿ ಕೇವಲ 183 ದಿನ ಮಾತ್ರ. ಅಂದ್ರೆ ವರ್ಷದಲ್ಲಿ 6 ತಿಂಗಳ ಕೆಲಸ ಇದೆ, 6 ತಿಂಗಳ ಕೆಲಸ ಇಲ್ಲ. ಇದನ್ನ ಡಿವೈಡ್ ಮಾಡಿದಾಗ per month, per day, per hour ಮತ್ತು ರಜೆ ದಿನಗಳು ಇವು ಎಲ್ಲ ತೆಗೆದಾಗ ಒಬ್ಬ ಶಿಕ್ಷಕ ಕೇವಲ 183 ದಿನ ಮಾತ್ರ ಡ್ಯೂಟಿ ಮಾಡೋದು. ಈ ಶಿಕ್ಷಕನಿಗೆ ನೀವು ಹೇಗ್ ಬಳಸ್ಕೋತಾ ಇದ್ದೀರಾ ಅಂತ ರಾಜ್ಯ ಸರ್ಕಾರ ಕೇಳ್ತಾ ಇರೋ ಪ್ರಶ್ನೆ. ವೇತನನೂ ಸರಿಯಾಗಿ ಕೊಡಿ, ಶಿಕ್ಷಕರನ್ನ ಅದೇ ನಿಟ್ಟಲ್ಲಿ ಬಳಸ್ಕೊಳ್ಳಿ, ನೇಮಕಾತಿ ಮಾಡ್ಕೊಳ್ಳಿ. ಹೆಚ್ಚಿನ ನೇಮಕ ಮಾಡಿಕೊಂಡಾಗ ಶಿಕ್ಷಕರೊಂದನ್ನ ಬಿಸಿ ಊಟ, ಅಡಿಗೆ, ಬಾಳೆಹಣ್ಣು ಲೆಕ್ಕ, ಮೊಟ್ಟೆ ಲೆಕ್ಕ, ಹಾಲಿನ ಲೀಟರಿನ ಲೆಕ್ಕನ ಬಳಸೋದಕ್ಕಾಗತ್ತೆ. ಇರೋ ಶಿಕ್ಷಕರೊಂದದಲ್ಲಿ ಇಷ್ಟೆಲ್ಲ ಮಾಡೋದಕ್ಕಾಗತ್ತಾ? ಈ ಒಂದು ಕಳಕಳಿನ ಏನು ಬಸವರಾಜ ಹೊರಟ್ಟಿಯವರು ಮಾತನಾಡ್ತಾ ಇದ್ದಾರಲ್ಲ, ಶಿಕ್ಷಣ ಮಂತ್ರಿ ಜೊತೆಗೆ ನಾನು ಮಾತನಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಇದನ್ನ ಒಂದು ಪಾರದರ್ಶಕವಾಗಿ ಮಾಡಬೇಕಾಗಿರೋ ಕೆಲಸ ಇರೋದ್ರಿಂದ ಬಹುಶಃ ರಾಜ್ಯ ಸರ್ಕಾರದಿಂದ ಈ ಕೆಲಸ ಆಗ್ಲಿಕ್ಕಿಲ್ಲ, ಅದಕ್ಕೂ ಕೂಡ ಗಮನ ಹರಿಸೋದಕ್ಕೆ ಆಗ್ಲಿಕ್ಕಿಲ್ಲ ಅನ್ನೋ ಒಂದು ಕಳಕಳಿ ಜೊತೆಗೆ ಈ ಹೊತ್ತಿನ ಒಂದು ಸುದ್ದಿನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ನಿಮ್ಮ ವಾಹಿನಿಗೆ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿನ ಇಲ್ಲಿಗೆ ಮೊಟಕು ಮಾಡ್ತಾ ಇದ್ದೀನಿ. ಮತ್ತೆ ಬೇರೆ ಸುದ್ದಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.